Agni, forever on fire.
Darshan ಅಭಿಮಾನಿ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಲೆಮರೆಸಿಕೊಂಡಿದ್ದಾಗ ಹೆಂಡತಿಗೆ 5 ಲಕ್ಷ ಕೊಟ್ಟಿದ್ದಾನೆ ರಾಘವೇಂದ್ರ. ಹಣದ ವ್ಯವಹಾರ ನಡೆದಿತ್ತು ಅನ್ನೋದಕ್ಕೆ ಮತ್ತೊಂದು ಪ್ರಬಲವಾದಂಥ ನಿದರ್ಶನ ಇದು. ಏನೋ ಉಪಕಾರ ಮಾಡಿದ್ರಲ್ಲ renukaswamy ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆತಂದು ದರ್ಶನ್ಗೆ ಉಪಕಾರ ಮಾಡಿದ್ರಲ್ಲ, ಆಗ ಆ ಉಪಕಾರದ ಋಣ ಸಂದಾಯವನ್ನು ದರ್ಶನ್ ಹಣದ ಮೂಲಕ ಮಾಡಿದ್ದ. 5 ಲಕ್ಷ ಕೊಟ್ಟಿದ್ದೆ, ಅದಕ್ಕೆ ಸಾಕ್ಷಿ. ಆದರೆ ನನಗೇನು ಗೊತ್ತೇ ಇಲ್ಲ ಅಂತ ಹೇಳಿ ರಾಘವೇಂದ್ರನ ಹೆಂಡತಿ ಹೇಳಿದ್ರು. ಇದು renukaswamy ಕೊಲೆ ಆರೋಪಿ ರಾಘವೇಂದ್ರ ಮತ್ತು ಆತನ ಪತ್ನಿಯ ಹೆಣದ ಕಥೆ ಇದು. ಅವರೇ ಹೆಣೆದಿರುವಂಥ ಕಥೆ ಇದು. ಚಿತ್ರದುರ್ಗ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ ಅಲಿಯಾಸ್ ರಘು ಇಬ್ಬರು ರಾಘವೇಂದ್ರ ತನ್ನ ಮನೆಗೆ ತಂದು ದುಡ್ಡು ಕೊಟ್ಬಿಟ್ಟಿದ್ದ. ಗೊತ್ತಿಲ್ಲ ಮುಂದೇನಾಗುತ್ತೆ ಅಂತ, ತುಂಬ ದೊಡ್ಡ ಕೇಸಾಗಿದೆ, ಈ ಹಣನಾದರೂ ನಿಮ್ಮ ಹತ್ರ ಇರಲಿ ಅಂತ ಹೇಳಿ ಮನೆಗೆ ಬಂದು ಕೊಟ್ಟು ಹೋಗಿದ್ದ. ಆದರೆ ಆತನ ಹೆಂಡತಿ ಮಾತ್ರ ನನಗೇನು ಗೊತ್ತೇ ಇಲ್ಲ ಅಂತ ಹೇಳಿದ್ಲು. ಆದರೆ ಪೊಲೀಸ್ ಚಾರ್ಜ್ ಶೀಟ್ನಲ್ಲಿ ಅಸಲಿ ಸತ್ಯ ಬಯಲಾಗಿದೆ. ಪೊಲೀಸರಿಗೆ ಸರೆಂಡರ್ ಆಗುವ ಮೊದಲು ಎಲ್ಲರನ್ನೂ ಭೇಟಿ ಮಾಡಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ರಹಸ್ಯವಾಗಿ ಪತ್ನಿ ಹಾಗೂ ಬಾಮೈದನನ್ನು ಭೇಟಿಯಾಗಿದ್ದ. 5 ಲಕ್ಷ ಹಣ ಕೊಟ್ಟು ಮೃತನ 2 ಚಿನ್ನದ ಉಂಗುರ ನೀಡಿದ್ದ, ಚೈನ್ ಕೊಟ್ಟಿದ್ದ. ಆದರೆ ಇದ್ಯಾವುದೂ ನನಗೆ ಗೊತ್ತೇ ಇಲ್ಲ ಅಂತ ಹೇಳಿ ರಾಘವೇಂದ್ರ ಪತ್ನಿ ಪೊಲೀಸರ ತನಿಖೆಯ ವೇಳೆ ಹೇಳಿಕೊಂಡಿದ್ಲು. ಆದರೆ ಪೊಲೀಸರು ವಿವರವಾದ ಮಾಹಿತಿಯನ್ನು ಕಲೆ ಹಾಕಿ ಚಾರ್ಜ್ ಶೀಟ್ನಲ್ಲಿ ರಾಘವೇಂದ್ರ ತನ್ನ ಹೆಂಡತಿಗೆ 5 ಲಕ್ಷ ಕೊಟ್ಟಿದ್ದರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಅನೇಕ ಅಂಶಗಳು ಈ ತನಿಖೆಯಲ್ಲಿ ಬಯಲಾಗ್ತಾ ಇದ್ದಾವೆ. ಅತ್ಯಂತ ಕ್ರೂರ ಘಟನೆ ಇದು, ಕ್ರೂರ ಕೊಲೆ ಇದು, ಒಂದು ಬ್ರೂಟಲ್ ಮರ್ಡರ್ ಇದು. ಇಂಥ ಮರ್ಡರ್ನಲ್ಲಿ, ಈ ಮರ್ಡರ್ ಮಿಸ್ಟ್ರಿಯಲ್ಲಿ ಅನೇಕ ರೀತಿಯ ಅವಕಾಶಗಳು, ಅವರೇ ಅನೇಕ ರೀತಿಯ ಅಂಶಗಳು ಬಯಲಾಗ್ತಾ ಹೋಗ್ತಾ ಇದ್ದಾವೆ. ನೋಡಿ, ಕೊಲೆ ನಡೆದ ನಂತರದಲ್ಲಿ ಒಂದು ಕಡೆ ಶವವನ್ನು ಸಾಗಿಸಿ ಯಾವುದೋ ಒಂದು ಮೋರಿಯಲ್ಲಿ ಬಿಸಾಕುವಂಥ ಪ್ರಯತ್ನ, ಸಾಕ್ಷಿಗಳನ್ನು ನಾಶ ಮಾಡಿಸುವಂಥ ಬಹಳ ದೊಡ್ಡ ಹುನ್ನಾರ, ಎಲ್ಲಿಯೂ ಕೂಡ ತಮ್ಮ ಫುಟ್ ಪ್ರಿಂಟ್ಗಳು ಬೀಳಬಾರ್ದು, ತಮ್ಮ ಹೆಜ್ಜೆ ಗುರುತು ಸಿಗಬಾರ್ದು ಅಂತ ಹೇಳಿ ಹೋದಲ್ಲೆಲ್ಲ ಕಡೆಗಳಲ್ಲೂ ಕೂಡ ಕೆಲವು ಕಡೆ ಸಾಧ್ಯವಾದ ಕಡೆಗಳೆಲ್ಲ CCTVಯನ್ನು ಡೆಲೀಟ್ ಮಾಡುವಂಥ ಪ್ರಯತ್ನ. ಇದರ ಮಧ್ಯೆ ಕೆಲವರಿಗೆ ದುಡ್ಡು ಕೊಟ್ಟು ನೀನು ಸರೆಂಡರ್ ಆಗಿಬಿಡು, ನಾನೇ ಆರೋಪಿ ಅಂತ ಹೋಗ್ಬಿಡು, ಆರೋಪಿ, ನಿಜವಾದ ಆರೋಪಿ ಇದರಲ್ಲಿ ಬಚಾವಾಗಿ ಹಣದ ಪ್ರಭಾವದಿಂದ ಇನ್ನೊಬ್ಬರನ್ನಾರನ್ನೂ ಕೂಡ ಕೇಸಲ್ಲಿ ತಗಲಾಕುವಂಥ ಪ್ರಯತ್ನ ಆಯಿತು. ಆ ನಿಟ್ಟಿನಲ್ಲಿ ಎಷ್ಟೆಲ್ಲ ಹಣ ಅಲ್ಲಿ ಹರಿದಾಡಿದೆ ಅನ್ನೋದು ಚಾರ್ಜ್ ಶೀಟ್ನಲ್ಲಿ ಬಯಲಾಗ್ತಾ ಹೋಗಿದೆ. ನೋಡಿ, ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವ ಪ್ರಕಾರ ರಾಘವೇಂದ್ರ ಅಲಿಯಾಸ್ ರಘು ಏನಿದ್ದಾನೆ, ಚಿತ್ರದುರ್ಗದ ಸೋಕಾಲ್ಡ್ ದರ್ಶನ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ಈತ. ಈತ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಅಪಹರಿಸಿ ಬೆಂಗಳೂರಿಗೆ ಕರೆತಂದಿದ್ದ, ಘನಂದಾರಿ ಕೆಲಸ ಮಾಡಿದ್ದ ಇವನು. ಮಾತ್ರವಲ್ಲ, ಈ ಕೊಲೆ ನಡೆದ ನಂತರದಲ್ಲಿ ಅವನಿಗೆ ಗೊತ್ತಾಗಿತ್ತು, ನಾನು ಈಗಲ್ಲ, ಇನ್ನು ಸ್ವಲ್ಪ ಹೊತ್ತಲ್ಲ, ಇವತ್ತಲ್ಲ ನಾಳೆ ನಾನು ಪೊಲೀಸರ ಕೈಗೆ ಲಾಕ್ ಆಗ್ತೇನೆ ಎನ್ನುವ ಬಹಳ ದೊಡ್ಡ ಸುಳಿವು ಅವನಿಗೆ ಸಿಕ್ಕಿತ್ತು. ಈ ಸಂದರ್ಭದಲ್ಲಿ 5 ಲಕ್ಷ ರೂಪಾಯಿಗಳನ್ನು ರಾಘವೇಂದ್ರ ತನ್ನ ಹೆಂಡತಿಗೆ ಗುಟ್ಟಾಗಿ ಬಂದು ಕೊಟ್ಟಿದ್ದ. ಬಹಳ ಅಚ್ಚರಿ ಅಂತ ಹೇಳಿದ್ರೆ, ಯಾವ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಬಳ್ಳಾರಿಗೆ ಕರೆತಂದಿದ್ನೋ ಆತ ಶವವಾಗಿ ಮಲಗಿದಾಗ, ಆತನನ್ನು ಕೊಲೆ ಮಾಡಿದ ನಂತರದಲ್ಲಿ ಆತ ಧರಿಸಿದ್ದಂಥ ಉಂಗುರಗಳನ್ನು ಕದ್ದುಕೊಂಡು ಬಂದಿದ್ದ. ಆ ಉಂಗುರಗಳನ್ನು ಕೂಡ ಆತ ತನ್ನ ಹೆಂಡತಿಗೆ ಕೊಟ್ಟಿದ್ದ. ಪೊಲೀಸರು ತನಿಖೆಯ ವೇಳೆ ಅನೇಕ ವಿಚಾರಗಳನ್ನು, ಅನೇಕ ಸಾಕ್ಷ್ಯಗಳನ್ನು ಎನ್ಕ್ವೈರಿ ಮಾಡಿದಾಗ, ಇಂಟ್ರಾಗೇಷನ್ ಮಾಡಿದಾಗ ಅನೇಕ ಸತ್ಯಾಂಶಗಳು ಬಯಲಾಗಿದ್ದಾವೆ. ಆದರೆ ಇಲ್ಲಿ ರಾಘವೇಂದ್ರನ ಹೆಂಡತಿ ಆಕೆ ಹೇಳ್ಕೊಂಡಿದ್ದೇನು ಅಂತ ಹೇಳಿದ್ರೆ, ನನಗೆ ಯಾವುದೇ ರೀತಿ ಹಣ ಕೊಟ್ಟಿಲ್ಲ.